ಮುದಿಯಕ್ಕೆ ಬೆಳತನ ಸರಕ್ ತೆಗಿದಿಲ್ಲ ಹೇಳ ನಿನ್ನ ಬಗ್ಗೆ ಹೇಳ.
ಅಲ್ಲ ಮುದೇಕಿ, ನಿಮ್ಮ ಅಮ್ಮಗೆ ಎಲ್ಲಿ ಕಲ್ತಂಡೆ?
ಏಯ್ ಮೊಮ್ಮಗ ಮೊಮ್ಮಗ ಇಷ್ಟು ಕಷ್ಟಪಟ್ಟು ಹೊಕ್ಕವಲ್ಲಿ ಬಿದ್ದು ಹಂಗೆ ಬಿಚ್ಚಿ ಎಲ್ಲ ಬಿಚ್ಚಿ ಡ್ಯಾನ್ಸ್ ಮಾಡಿ ಬಂದೀನಿ. ಮೊಮ್ಮಗ ಮೊಮ್ಮಗ ನನ್ನ ಲವರ್ ಬೇಕಾದ್ರೆ ಆತನ ಮಗ ಬಡದ್ರು ಬಂದ್ರು ಪರವಾಗಿಲ್ಲ, ಬೆಕ್ಕದಾಗ್ಲಿ ಇಡೀ ಊರು ಬಂದ್ರೆ ನಾ ಒಬ್ಬನ.
ಅಲ್ಲ ಅಲ್ಲ ಮುದೇಕಿ, ನಿನ್ ಲವರ್ ಡ್ಯಾನ್ಸ್ ಎಲ್ಲಿ ಕಲ್ತಾನವ?
ಹಾ
ಹಿಂಗ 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 ಮಾಡ್ತಾನೆ, ಎಲ್ಲಿ ಕಲ್ತಾನ ನಿನ್?
ಆಕೆ ಮುದ್ಯಾತ, ಆಕೆ ಮುದ್ಯಾಕಿ ಆದ್ರೆ ನಾನು ಮುದ್ಯಾತ ಬೆಕ್ಕದಾಗ್ಲಿ.
ಹಾ, ನಿಮ್ ಮುದೇಕ ಡ್ಯಾನ್ಸ್ ಎಲ್ಲಿ ಕಲ್ತಾನ ಬೇ ಮುದೇಕಿ?
ಯಾಕೆ ನಗಕ ಮುಟ್ಟಂಗಿಲ್ಲ ಇಮ್ಮ.
ಸರ್.
ಬೆಳ ಮುಂಜಾನೆ ಹಿಡ್ಕೊಂಡು ಹಿಂಗೆ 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 ಬೆಳತನ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ಯಾಳ.
ಸರ್, ನಮಗೆ ಒಂದು ಇನ್ಫಾರ್ಮೇಶನ್ ಬಂದೈತಿ.
ಹಾ ಹೇಳ್ರಿ.
ನೀವು ಗಂಗಾವತಿ ಮೈಕಲ್ ಜಾಕ್ಸನ್ ಅಂತ, ಹೌದಾ?
ನೀನು ಅವ್ರವ್ವ ಹೌದ್ರಿ?
ಅಲ್ಲ ಸರ್, ಅದು ಹಿಂಗ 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 ಸ್ಟೆಪ್ ಮಾಡ್ತೀರ, ಎಲ್ಲಿ ಕಲ್ತೀರಿ ಸರ್?
ನಾ ಹಿಂಗೆ ಹಿಂಗೆ ಮಾಡೋದಿರ್ಲಿ, ನೀ ಹಿಂಗೆ ಹಿಂಗೆ ಮಾಡ್ತಿಲ್ಲ, ಅದು ಕಸ ಬೆಳೆದು ಅದು ಯಾರಿಗೆ ಹೇಳ್ತೀವಿ?
ಹೌದು, ನಮ್ಮ ಮನೆ ಕಸ ಬಳದು ಬಳದು ಇಲ್ಲಿ ಅದೇ ಅರೂಢಿ ನಾನು ಅದಕ್ಕೆ.
ತರ್ರಿ ಇನ್ನೊಬ್ಬನ ಕುರ್ಸಿಯನ್ನ ತಲೆ ತೆಗಿತಾನ ಮುಂದೆ ಬಾಲೆ ಇನ್ನೊಬ್ಬನ. ಹಾ ಅಲ್ಲೇ ಇರು, ಅಲ್ಲೇ ಅಲ್ಲೇ ಇರು. ಹಾ
ನೀವ್ ಹಿಂಗೆ ನೀವೇನ್ ಮನೆ ಮುಸುರು ತಿಕ್ತೀರ, ಹಿಂಗ ಹಿಂಗೆ ಮಾಡ್ತಿರಲ್ಲ?
ನೀವು ಯಮ್ಮ ಡ್ಯಾನ್ಸ್ ಕಲ್ತಿಲ್ಲ, ನಾನೆಲ್ಲ ನೋಡ್ಕೊಂಬಿಟ್ಟಿನಿ. ಮನ್ಯಾಗ ಜೀಡಿ ಬಳೆ ಮುಂದೆ ಹಿಂಗಂತಿರ್ತಾಳ ಡ್ಯಾನ್ಸ್, ಅದು ಜೀಡಿ ಬಳೆ ಸ್ಟೈಲ್ ಅದು. ಮತ್ತೆ ಹಿಂಗ ಮುಂದೆ ಹಿಂಗ ಹಿಂಗ ನೋಡ, ಅದು ಮುಸುರಿ ತಿಕ್ಕ ಸ್ಟೈಲ್ ನನಗೆಲ್ಲ ಗೊತ್ತೈತಿ. ಆ ಯಮ್ಮನ್ ನಾನೆಲ್ಲ ನೋಡಿ. ಇನ್ನೊಂದು ಯಾವ್ದು ಬಟ್ಟಿ ಒಗೆದು ಹಿಂಗಂತ ನೋಡ್ರಿ, ಯಾವಾಗ ಬಟ್ಟಿ ಒಗೆ ಸ್ಟೈಲ್ ಅದು ನನಗೆಲ್ಲ ಗೊತ್ತೈತ್ರಿ. ಆ
ಏ ಅತ್ತಿ, ನೀನ್ ಜಗ್ಗನಾಗ ಕುಂತಿ, ನೀನ್ ಕರೆಕ್ಟ್ ಹೇಳು.
ನಿನಗೆ ಅತ್ತೆ ಆದ್ರ ನನಗೆ, ನಿನಗೆ ಅತ್ತೆ ಆದ್ರ ನನಗೆ
ನಾನು ಮಾಡಿನ ಹಂಗ ಆತ ಮಾಡ ಹೇಳ್ಬಿಡು. ಹೌದಿಲ್ಲ, ನಮ್- ನಮ್ಮ ಅತ್ತೆ ಅಂದಳು ನೀನು ಮಾಡಿ ಅಂತ.
ಏ ಯವ್ವ ಅತ್ತೆ ಅಂದಾಳ, ನೀನ್ ನನ್ನ ಕಡೆ ಇರ್ಬೇಕ. ಕಕ್ಕಿ ನಮ್ಮ ಕಕ್ಕಿ ಅತ್ತೆ ಅಂದ್ರೆ ನನ್ನ ಕಡೆ ಇರ್ಬೇಕ. ಬೇ ನೀ ಎಷ್ಟು ಖುಷಿಯಾಗಿ ಅಲ್ಲ ಆ ಮುಂದಕ್ಕೆ ಬೆಳತನ ಕಂತಕ
ಅಂದ್ರ ನಿ- ನಿಮ್ಮ ಅತ್ತಿಗೆ ನಿನ್ ಬಂಡವಾಳ ಎಲ್ಲ ಗೊತ್ತೈತಿ, ಅದಕ್ಕೆ ಹೇಳಕ್ ಮಂದಿ ಮುಂದೆ.
ನೋಡು, ನನ್ನ ಬಂಡವಾಳ ಬಗ್ಗೆ ಮಾತಾಡಬೇಡ, ಬೆಂಕಿನ.
ಓಕೆ, ಏನೋ ಪ್ರಶ್ನೆ ಅಂದ್ರಲ್ಲ ಕೇಳ್ರಿ, ಸುಮ್ನೆ ಯಾಕೆ ಮರ್ಯಾದೆ ತಕ್ಕಂತೀರ ಅಂತ.
ಓಕೆ, ಮರ್ಯಾದಿಲ್ಲ, ಕರೆಕ್ಟಾಗಿ ಉತ್ತರ ಕೊಡ್ರಿ ಒಬ್ರು. ಯವ್ವ ನೀವಲ್ಲ, ಗಂಡ್ಮಕ್ಳು ಒಬ್ರು ಕೊಡ್ರಿ ಉತ್ತರ, ಒಬ್ರೇ ಕೊಡ್ರಿ. ಒಂದ ಒಬ್ಬ ಚಿಕ್ಕ ಹುಡುಗಿ ನಿಮ್ಮ ಜೊತೆ ಐದು ನಿಮಿಷ ನಿಮ್ಮ ಮಾತು ಕೇಳಿಸಿಕೊಂಡ್ರೆ ಆಕಿ ನಿಮ್ಮ ಮಗಳಾಗಿರ್ತಾಳೆ. ಒಂದು ಚಿಕ್ಕ ಹುಡುಗಿ ನಿಮ್ಮ ಮಾತು ಐದು ನಿಮಿಷ ಹುಡುಗಿ ಕೇಳಿಸಿಕೊಂಡ್ರೆ ಆಕೆ ನಿಮ್ಮ ಮಗಳಾಗಿರ್ತಾಳೆ. ಒಬ್ಬ ಮಹಿಳೆ ನಿಮ್ಮ ಮಾತು ಹದಿನೈದು ನಿಮಿಷವರೆಗೂ ಕೇಳಿಸಿಕೊಂಡ್ರೆ ಆಕೆ ನಿಮ್ಮ ಅಕ್ಕ ಅಥವಾ ತಂಗಿ ಆಗಿರ್ತಾಳೆ. ಒಬ್ಬ ಮಹಿಳೆ ನಿಮ್ಮ ಮಾತು ಹದಿನೈದು ನಿಮಿಷವರೆಗೂ ಕೇಳಿಸ್ಕೊಂಡ್ರೆ ಆಕೆ ನಿಮ್ಮ ಅಕ್ಕ ಅಥವಾ ತಂಗಿ ಆಗಿರ್ತಾಳೆ. ಒಬ್ಬ ಸ್ತ್ರೀ ನಿಮ್ಮ ಮಾತು ಮೂವತ್ತು ನಿಮಿಷವರೆಗೂ ಕೇಳಿಸಿಕೊಂಡ್ರೆ ಆಕೆ ನಿಮ್ಮ ತಾಯಿ ಆಗಿರ್ತಾಳೆ. ಇದು ಒಬ್ಬ ಮಹಿಳೆ ಮೂವತ್ತು ನಿಮಿಷ ನಿಮ್ಮ ಮಾತು ಕೇಳಿಸಿಕೊಂಡ್ರೆ ಆಕೆ ನಿಮ್ಮ ತಾಯಿ ಆಗಿರ್ತಾಳೆ. ಒಬ್ಬ ಸ್ತ್ರೀ ನಿಮ್ಮ ಎಲ್ಲಾ ಮಾತನ್ನು ಕೇಳಿಸಿಕೊಂಡು ಒಂದನ್ನೂ ಪಾಲಿಸದೇ ಇದ್ದರೆ ಆಕೆ ಖಂಡಿತವಾಗಿ ಎಂಟಲ್ಲೋಯಪ್ಪ ಕಿವುಡಿ ಆಗಿರ್ತಾಳೆ.
ಅತ್ತಿ.
ಎಂಟು ಎಂಟಲ್ಲ ಮನೆಗೆ ಹೋಗೈತಿ ಹೋಯ್ತೀನಿ ಎಂಟು ಅಂತ ಇಲ್ಲ ಅದ ಅಣ್ಣ ಮತ್ತೆ. ಹಾ ನೋಡ್ಕೊಂಬ, ನಾನು ಎಂತ ಚಲೋ ಡೈಲಾಗ್ ಹೊಡ್ಯಾಕತ್ತೀನಿ, ಎಂಟು ಅಂತ ಏನು ಕೇಳಿ ಕೇಳಿಸ್ಕೊಳಂಗಿಲ್ಲ ಅಂತ ನನಗತ್ತಾನ. ಎಲ್ಲದ ಮತ್ತೆ ಎಲ್ಲದ ನಮ್ಮತ್ತೆ ಮುಂದದಾಳ ಮನೆಗೆ ಹೋಗಿ ನೋಡ್ಕೊಂಡು.
ಎಲ್ಲದೀವ ಇವರತ್ತಿ ಕೈ ಎತ್ತೊಂದ್ ಸ್ವಲ್ಪ.
ನಮ್ಮ ಅತ್ತೆ ಕೈ ಎತ್ತಿ ಬೇ, ಎಲ್ಲದ ಬೇ ಯವ್ವ? ಅಲ್ಲಿ ಮಾವ ನೋಡಿ ಫಸ್ಟ್. ಮಾವ ಕೈ ಎತ್ತಿ ನೀನು ಅಂದ್ರ ಕೈ ಮಾವ ಕೈ ಎತ್ತಿದ್ರ ಅತ್ತೆ ಕೈ ಎತ್ತಲ್ಲ.
ಅಲ್ಲ, ನಿಮ್ಮ ಮಾವ ಕೈ ಎತ್ತಿದ್ರೆ ನಿಮ್ಮ ಅತ್ತಿ ಕೈ ಎತ್ತಲ್ಲ, ನಾ ಇಲ್ಲದೀನಿ ಅಂತ.
ಮಾವ ನೀ ಕೈ ಎತ್ತ, ನೀ ನನ್ನ ಕಡೆ ಎತ್ತ ಮಾರ್ರೆ, ಕೈ ಎತ್ತ. ಹಾ ಅತ್ತೆ ಎಲ್ಲ ಯವ್ವ? ಅತ್ತೆ ಎಲ್ಲಿ ರೀ? ಅತ್ತೆ ಎಲ್ಲಿ? ಅಯ್ಯ ಯವ್ವ, ಈ ಕಡೆ ನೋಡು ಯವ್ವ, ಅತ್ತೆ ಈ ಕಡೆ ನೋಡು, ಎಲ್ಲೆಲ್ಲ? ಹಾ ಇಲ್ಲ, ಓಕೆ.